ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನು ತೋರಿಸ್ತಾ ಇದ್ದೀನಿ, ಸಿಂಪಲ್ಲಾಗಿ ಪಟಾಪಟ ಅಂತ ಮಾಡೋ ಟೊಮೆಟೊ ರೈಸನ್ನು ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವ ಮಸಾಲೆನೂ ನಾನು ಯೂಸ್ ಮಾಡ್ತಿಲ್ಲ. ಅಂದರೆ ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಪಲಾವ್ ಎಲೆ ಇವು ಯಾವುದನ್ನು ಯೂಸ್ ಮಾಡಲ್ಲ. ಸಿಂಪಲ್ಲಾಗಿ ಮಾಡಾಕತ್ತೀನಿ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರೋರು ಪೂರ್ತಿಯಾಗಿ ವಿಡಿಯೋ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಒಳಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ಮಾಡಿದ್ರೇ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಕಮೆಂಟ್ ಮೂಲಕನೇ ಗೊತ್ತಾಗುತ್ತೆ, ಇಲ್ದಿದ್ರೆ ಇಲ್ಲ. ನೀವು ನಿಮ್ಗೆ ಹೆಂಗೆ ಅನ್ನಿಸ್ತು, ಏನು ಅನ್ನಿಸ್ತು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ದಯವಿಟ್ಟು ನೋಡಿದವರು ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ಇಷ್ಟ ಆಗೈತಿ ಅಂತ ಹೇಳಿ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತೇಳಿ, ಅದಕ್ಕೇನೂ ಇಲ್ಲ. ಬನ್ನಿ, ಈಗ ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಉದ್ದಿನಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಉದ್ದಿನಬೇಳೆ ಆದ ತಕ್ಷಣ ಸ್ವಲ್ಪ 1 ಸ್ಪೂನು ಜೀರಿಗೆ, ಸಾಸಿವೆ, ಇದು ಸ್ವಲ್ಪ ಕೆಂಪಾಗಬೇಕು. ನಾನು ಶೇಂಗಾ ಹಾಕಿಲ್ಲ, ಶೇಂಗಾ ಬೇಕಾದ್ರೆ ಹಾಕ್ಕೋಬೋದು, ನಾನು ಹಾಕಿಲ್ಲ. ಅದೆಲ್ಲ ಸ್ವಲ್ಪ ಕೆಂಪಾಗಬೇಕು. ಕೆಂಪಾಗಿ ಜೀರಿಗೆ, ಸಾಸಿವೆ ಪಟಾಪಟ ಅಂತ ಸಿಡಿಬೇಕು. ಇನ್ನು ಉದ್ದಿನಬೇಳೆ ಕೆಂಪಾಗಿಲ್ಲ, ಕೆಂಪಾಗಬೇಕು. ನಾನು ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದ್ರೆ, ಮೊದಲಿಗೆ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. 2-3 ಸತಿ ಚೆನ್ನಾಗಿ ಅಕ್ಕಿನ ತೊಳೆದ್ಬಿಟ್ಟು ಮತ್ತೆ ಬೇರೆ ನೀರು ಹಾಕಿ ನೆನೆಸಿಟ್ಟಿನಿ. ಒಂದು 10ರಿಂದ 15 ನಿಮಿಷ ಅಷ್ಟೇ ನೆನೆಸಿರೋದು. ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. 2 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹಣ್ಣಾಗಿರೋ ಟೊಮೆಟೊನ ತೊಗೋಬೇಕು.
ಈಗ ಸಾಸಿವೆ ಪಟ ಪಟ ಅಂತ ಸಿಡಿಯಕತ್ತಾವ. ಈಗ ಸುಲ್ದಿರೋ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಆ ಬೆಳ್ಳುಳ್ಳಿ ಕೆಂಪಾಗಬಾರ್ದು, ಹಸಿ ಹಸಿನೇ ಇರಬೇಕು, ಅಂದರೆ ತಿನ್ನೋದಕ್ಕೆ ರುಚಿ ಆಗುತ್ತೆ. ಈಗ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಿಂದ ಈಗ ಕರಿಬೇವು ಹಾಕೊಂಡಿವಲ್ಲ, ಕರಿಬೇವು ಹಾಕೊಂಡಿಂದ ಒಂದು ಸ್ವಲ್ಪ ಪುದೀನ ಹಾಕೊಳ್ಳೋಣ, ಒಂದೆರಡು ಎಲೆ, ಒಂದಿಷ್ಟೇ ಇಷ್ಟು ಪುದೀನ. ಆ ಪುದೀನ ಹಾಕೊಂಡ ತಕ್ಷಣ ಈರುಳ್ಳಿ ಹಾಕೋಬೇಕು, ಟೊಮೆಟೊನು ಹಾಕೋದು. ಇದು ಸ್ವಲ್ಪ ಎಣ್ಣೆ ಒಳಗೆ ಸಣ್ಣದಾಗೆ ಫ್ರೈ ಆಗಬೇಕು, ಕೆಂಪಗಾಗಬೇಕು. ನೀರಿನಂಶ ಎಲ್ಲ ಹೋಗಿ ಎಣ್ಣೆ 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 ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ಇದು ಕೈ ಆಡಿಸ್ತಾ ಇರಿ. ಉಪ್ಪು ಹಾಕೋಬೇಕೀಗ. ಒಂದು ಒಳ್ಳೆ ಟಿಪ್ ಏನಪ್ಪ ಅಂತಂದ್ರೆ, ಉಪ್ಪನ್ನ ಡಬ್ಬೆಲಿ ಹಾಕಿಡಕ್ಕೆ ಹೋಗ್ಬೇಡಿ. ಡಬ್ಬೆಲಿ ಹಾಕಿದ್ರೆ ನೀರು ನೀರು ಹೊಡಿಯುತ್ತೆ. ಮಣ್ಣಿನ ಪಾತ್ರೆಗಳು ಸಿಕ್ಕರೆ, ಮಣ್ಣಿನ ಗಡಿಗಿನೋ ಅಥವಾ ಮಣ್ಣಿಂದ ಏನಾದರೂ ಸಿಕ್ಕರೆ ಅದ್ರೊಳಗೆ ಹಾಕೊಳ್ರಿ. ಇಲ್ದಿದ್ರೆ ಈ ರೀತಿ ಕವರ್ನಲ್ಲಿ ಇಟ್ಟಿದ್ದೀನಿ ನಾನು. ಇದು ಉಪ್ಪಿನ ಪ್ಯಾಕೆಟು, ಅದನ್ನು ಮತ್ತು ಇನ್ನೊಂದು ಕವರಲ್ಲಿ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಟ್ಟಿದ್ದೀನಿ. ಈಗ ನೀರು ನೀರಿಲ್ಲ, ಉದುರು ಉದುರೈತಿ. ಈಗ ಉಪ್ಪು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಎಲ್ಲ ಮೆತ್ತಗಾಗಬೇಕು ಅವು. ಒಂದೆರಡು ನಿಮಿಷ ಎಣ್ಣೆಲಿ ಎಲ್ಲ ಮೆತ್ತಗಾಗಬೇಕು. ನಿನ್ನೆ ದಿನ ನಮ್ಮೂರ ಜಾತ್ರೆ ನೋಡಿದ್ರಿ, ನಿಮಗೆಲ್ಲ ಹೆಂಗೆ ಅನ್ನಿಸ್ತು? ಚೆನ್ನಾಗಿ ಅನ್ನಿಸ್ತಲ್ಲ? ನಿಮ್ಮೂರಲ್ಲಿ ಇದೇ ಥರ ಜಾತ್ರೆಗಳಾಗ್ತಾ ಇದೀವ? ಕಮೆಂಟ್ ಒಳಗೆ ತಿಳಿಸ್ರಿ. ಇದು ವರ್ಷದ ಎಂಡಿಗೆ ನಮ್ಮೂರಲ್ಲಿ ದುರ್ಗಮ್ಮನ ಜಾತ್ರೆ. ವರ್ಷದ್ದು ಫಸ್ಟ್ ಜಾತ್ರೆ ಅಂದ್ರೆ ಬಂದುಣಿವಿ. ಬಂದುಣಿವಿ ನಮ್ಮ ದೇವಸ್ಥಾನದ, ಅದು ನಾವು ಪೂಜೆ ಮಾಡೋ ದೇವಸ್ಥಾನದ ಕಲ್ಗುಡಿ ಚೌಡೇಶ್ವರಿ ಅಂತೇಳಿ ಆ ದೇವಸ್ಥಾನದ ತೇರೈತಿ. ಬಂದುಣಿ ದಿವಸ ಇಲ್ಲಿ ತೇರು ಎಳಿತಾರ. ಇನ್ನು 13 ದಿನ ಬಾಕಿ ಇರೋದು ತೇರು ನಮ್ಮೂರಲ್ಲಿ ಬನಶಂಕರಿ ತೇರು. ಚೌಡಮ್ಮ ಅಂದ್ರು ಒಂದೇ, ಶಂಕರಮ್ಮ ಅಂದ್ರು ಒಂದ, ಬನಶಂಕರಿ ಒಂದು ಅಂದ, ಆದಿಶಕ್ತಿ ಅಂದ್ರು ಒಂದೇ.
ದೇವನೊಬ್ಬ ನಾಮ ಹಲವು ಅಂದಂಗ ಎಲ್ಲ ದೇವರ ಹೆಸರುಗಳನ್ನು ಬೇರೆ ಬೇರೆ ಇರ್ತಾವ, ಆದ್ರೆ ದೇವರು ಭಗವಂತ ಮಾತ್ರ ಒಬ್ಬನೇ. ಈಗ ಇದೆಲ್ಲ ಮೆತ್ತಗಾಗ್ಯದ. ಈಗ ಇದಕ್ಕೆ ಸ್ವಲ್ಪ ಖಾರ, ಅರ್ಶಿಣ ಪುಡಿ ಹಾಕೋಣ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕೊಳ್ರಿ, ಕಡಿಮೆ ತಿನ್ನೋರು ನೋಡ್ಕೊಂಡು ಹಾಕೊಳ್ರಿ. ನಾನೀಗ ಒಂದೇ ಸ್ಪೂನ್, ನಮ್ಮದು ಖಾರ ಸ್ವಲ್ಪ ಜಾಸ್ತಿ ಐತಿ, ಹಂಗಾಗಿ ಸ್ವಲ್ಪ ಹಾಕಿ ಒಂದು ಸ್ಪೂನು ಅರ್ಶಿಣ ಪುಡಿ. ಎಲ್ಲ ಕಲಿಸ್ಕೊಡ್ರಿ ಇದನ್ನು. ಈಗ ಇದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ, ಮನೇಲಿ ಧನಿಯಾ ಪುಡಿ ಇರುತ್ತಲ್ಲ, ಧನಿಯಾನ ನಾವು ರುಬ್ಬಿಟ್ಕೊಂಡಿರ್ತೀವಿ, ಆ ಧನಿಯಾ ಪುಡಿನ ಸ್ವಲ್ಪ ಹಾಕ್ತೀನಿ ನೋಡ್ರಿ. ನಾ ಧನಿಯಾ ಪುಡಿನ ಈ ಚಿಕ್ಕ ಡಬ್ಬದಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ಧನಿಯಾ ಪುಡಿನ ಒಂದು ಸ್ವಲ್ಪ ಹಾಕ್ತೀನಿ. ಒಂದಿಷ್ಟು ಧನಿಯಾ ಪುಡಿನ ಹಾಕ್ತೀನಿ ಅಷ್ಟೇ, ಮತ್ತೇನು ಹಾಕಲ್ಲ ನಾನು. ಈ ರೀತಿ ಪಲ್ಯ ರೆಡಿ ಆಗೈತೆ. ಈಗ ಇದಕ್ಕೆ ಈ ಕಪ್ಲಿಂದ ಒಂದು ಅಕ್ಕಿ, ಇದ್ರ ತುಂಬಾನೇ ಒಂದು ಬಟ್ಲು ಅಕ್ಕಿ ಐತಿ. ಈಗ ಇದ್ರಲ್ಲಿ ನಾನು ಕರೆಕ್ಟಾಗಿ 2 ಬಟ್ಲು ನೀರನ್ನ ಹಾಕ್ತೀನಿ. 2 ಬಟ್ಲು ನೀರು ಸಾಕು, ಮತ್ತೆ ಹೆಚ್ಚಿಗೆ ಹಾಕೋದು ಬೇಡ, ಮತ್ತೆ ಮೆತ್ತಗಾಗ್ಬಿಡುತ್ತೆ. ಎರಡೇ ಎರಡು ಬಟ್ಲು ಸಾಕು, ಯಾಕಂದ್ರೆ ಅಕ್ಕಿನ ನೆನೆಸಿಟ್ಕೊಂಡಿದೀವಿ, ಹಾಗಾಗಿ 2 ಕಪ್ ಸಾಕು ನೀರು. ಇದು ಸ್ವಲ್ಪ ಕುದೀಲಿ, ಸ್ವಲ್ಪ ಜೋರಡಿ ಕುದೀಲಿ. ಕುದ್ದಾದ್ಮೇಲೆ ಅಕ್ಕಿನ ಮಿಕ್ಸ್ ಮಾಡೋಣ. ನೋಡ್ರಿ, ಈಗ ನೀರು ಕುದಿ ಹಿಡ್ದದ. ಈಗ ನಾನು ನೀರೆಲ್ಲ ಬಸ್ಕೊಂಡಿದ್ದೀನಿ, ಈ ಅಕ್ಕಿನ ಮಿಕ್ಸ್ ಮಾಡ್ಕೊತೀನಿ. ಜಾಸ್ತಿ ಮಾತಾಡೋಕ್ಕೂ ಆಗ್ತಾ ಇಲ್ಲ ನನಗೆ, ಇವತ್ತು ಸ್ವಲ್ಪ ಆರಾಮಿಲ್ಲ, ಫುಲ್ ನೆಗಡಿ ಆಗೈತಿ ನನಗೆ, ಶೀತ ಆಗ್ಬಿಟ್ಟೈತಿ, ತಲೆಯೆಲ್ಲ ಒಜ್ಜೆ ಆಗ್ಬಿಟ್ಟೈತಿ, ತಲೆನೋವು ಜಾಸ್ತಿ ಐತಿ, ಹಾಗಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ. ಈಗೆಲ್ಲ ಅಕ್ಕಿ ಮಿಕ್ಸ್ ಆದಮೇಲೆ ಈಗ ಕೊತ್ತಂಬರಿ ಸೊಪ್ಪು ಐತಲ್ಲ, ಲಾಸ್ಟಿಗೆ ಈ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡ್ರಿ.
ಒಂದು ಸರ್ತಿ ಚೆನ್ನಾಗಿ ಕಲಸಿ ಈಗ ಕುಕ್ಕರ್ ಮುಚ್ಚೋಣ. ಮುಚ್ಚಿ 3 ವಿಸಿಲ್ ಹೊಡ್ಸೋಣ. ಇದಕ್ಕೆ ಕುಕ್ಕರ್ ತೊಳೆಯುವಾಗ ರಬ್ಬರ್ ತೊಳೀರಿ, ಹಾಗೆ ಇದು ವಿಸಿಲ್ ತೊಳೀರಿ ತೆಗೆದ್ಬಿಟ್ಟು. ಯಾಕಂದ್ರೆ ಇದ್ರೊಳಗೆ ಕಸರು ಇರುತ್ತಾ, ಒಂದೊಂದು ಸತಿ ವಿಸಿಲ್ ಕೂಗೋದು ಲೇಟ್ ಆಗುತ್ತಾ, ಒಂದೊಂದು ಸತಿ ವಿಸಿಲೇ ಕೂಗಲ್ಲ, ಒಂದೊಂದು ಬ್ಲಾಸ್ಟ್ ಆಗ್ಬಿಡುತ್ತೆ ಇದ್ರೊಳಗೆ ಏನಾದರೂ ಇದ್ರೆ. ಹಾಗಾಗಿ ಎರಡೂ ಚೆಕ್ ಮಾಡ್ಕೊಳ್ತಾ ಇರಿ. ಅದು ಇದರಲ್ಲಿರೋ ವೈಶರು ಕೂಡ ತೆಗೆದ್ಬಿಟ್ಟೆ ತೊಳಿಬೇಕು. ಮತ್ತು ಇದು ಕೂಡ ಕ್ಲೀನಾಗಿ ತೊಳ್ಕೊಬೇಕು ಪ್ರತಿ ಸಲಿನೂ. ಇದು 3 ವಿಸಿಲ್ ಕೂಗಲಿ. 3 ವಿಸಿಲ್ ಆದಮೇಲೆ ನಾನು ತೋರಿಸ್ತೀನಿ. ಅದು ವಿಸಿಲ್ ಹೊಡೆಯೋದ್ರೊಳಗಡೆ ನಾವು ಬಟ್ಟೆ ಒಣಗಿದ್ವು ಬಟ್ಟೆಗಳನ್ನು ತೊಗೊಂಡು ಬಂದಿದ್ದೀನಿ. ಹೊರಗಡೆ ಒಗೆದು ಹಾಕಿದ್ದೆ ಬೆಳಿಗ್ಗೆ. ಮಡಚಿಟ್ಬಿಟ್ರೆ ಅದೊಂದು ಕೆಲಸ ಮುಗೀತದೆ. ಈಗಾಗಲೇ ಬಿಸಿಲು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ ಹೊರಗಡೆ. ಬಟ್ಟೆಗಳನ್ನ ಬಿಸಿಲಿಗೆ ಜಾಸ್ತಿ ಹೊತ್ತು ಬಿಟ್ಟರೆ ಕಲರ್ ಶೇಡ್ ಆಗುತ್ತೆ. ನಾವೆಷ್ಟು ಉಲ್ಟಾ ಹಾಕಿದ್ರೂ ಕೂಡ ಕಲರು ಹೊರಟೋಗುತ್ತೆ, ನಿಂದ್ರದೇ ಇಲ್ಲ. ಹಾಗಾಗಿ ಬೇಗ ಬೇಗನೆ ನೋಡಿ ಉಲ್ಟಾನೇ ಹಾಕಿರ್ತೀವಿ, ಆದ್ರೂ ಕೂಡ ಕಲರ್ ಇದಾಗಿರುತ್ತೆ. ಬೇಗನೆ ತಂದು ಮಡಿಚಿಟ್ಕೊಳ್ಬೇಕು. ಸಾಯಂಕಾಲದವರೆಗೂ ಬಿಟ್ಟರೆ ಬಿಸಿಲಿಗೆ ಕಲರು ಹೋಗ್ಬಿಡುತ್ತವ. 3 ವಿಸಿಲ್ ಹೊಡೆದು ವಿಸಿಲೆಲ್ಲ ಹೋಗಿ ತಣ್ಣಗಾಗ್ಯದ. ನೋಡೋಣ ಈಗ ಓಪನ್ ಮಾಡಿಬಿಟ್ಟು. ನೋಡ್ರಿ, ತುಂಬ ಚೆನ್ನಾಗಿ ಬಂದಿದೆ ನೋಡ್ರಿ, ಗಮ್ಮನಕತ್ತೈತಿ ನೋಡಿ. ಕಲರ್ಫುಲ್ಲಾಗಿ ಚೆನ್ನಾಗಾಗ್ಯದ, ಸ್ಮೆಲ್ಲು ಕೂಡ ಚೆನ್ನಾಗೈತಿ. ಪಟಾಪಟ್ ಅಂತೇಳಿ ಆಗುತ್ತಾ, ಜಲ್ದಿನೇ ಆಗುತ್ತಾ, ಸಿಂಪಲ್ಲಾಗಿ ಆಗುತ್ತಾ. ಬೇಗ ಬೇಗನೆ ಅಡುಗೆ ಮಾಡಿಕೊಂಡು ಏನಾದರೂ ಊಟ ಮಾಡಬೇಕು, ತುಂಬಾ ಹೊಟ್ಟೆ ಹಸಿತಾ ಇದೆ ಅನ್ನೋರು ಈ ರೀತಿಯಾಗಿ ಪಟಾಪಟ್ ಅಂತ ಮಾಡಿ ಬೇಗನೆ ಆಗುತ್ತೆ. ಹಂಗೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಈ ವಿಡಿಯೋ ಯಾರ್ಯಾರು ನೋಡಿದಿರೋ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾಳೆ ನ್ಯೂ ಇಯರ್, ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ವರ್ಷದಲ್ಲಿ ಯಾರ್ಯಾರು ಏನೇನು ಅಂದ್ಕೊಂಡಿದ್ದೀರಿ, ಅದು ಆಗಿಲ್ಲೋ ಅದು ಈ ನೆಕ್ಸ್ಟ್ ಬರೋ ವರ್ಷದಲ್ಲಿ ಎಲ್ಲರ ಆಸೆನೂ ಕೈಗೂಡಲಿ ಅಂತ ನಾನು ಎಲ್ಲರಿಗೂ ಶುಭ ಕೋರ್ತೀನಿ. ಹಾಗೆ ಮತ್ತೊಮ್ಮೆ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.